ಹಳೆ ಕಾಲದಲ್ಲಿ ಮನೆಮಾತಾಗಿದ್ದ ಈ ಕಾಯಿ ಇವಾಗಿನ ಕಾಲದಲ್ಲಿ ಅಪರೂಪವಾಗಿದೆ. ವರ್ಷಕ್ಕೊಮ್ಮೆ ಆದರೂ ಇದನ್ನು ತಿನ್ನಬೇಕಂಥೇಳಿ ಹಿರಿಯರು ಹೇಳ್ತಾರೆ. ಹಾಗಾದರೆ ಇದು ಯಾವ ಕಾಯಿ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಿಮ್ಮ ಅಪ್ಪ ಅಮ್ಮನಿಗೂ ಅಥವಾ ಅಜ್ಜ ಅಜ್ಜಿಗೂ ಒಂದು ಸಲ ಆದರೂ ಕೇಳಿ ನೋಡಿರಿ, ಈ ಪಲ್ಯ ತಿಂದಿದ್ದೀರಾ ಅಂತೇಳಿ. ಬನ್ನಿ ನೋಡ್ಕೊಂಬರೋಣ ಇದು ಯಾವ ಕಾಯಿ ಪಲ್ಯ ಅಂಥೇಳಿ. ನಮಸ್ಕಾರ ವೀಕ್ಷಕರೇ, Pooja village kitchenಗೆ ನಿಮಗೆಲ್ಲ ಸ್ವಾಗತ. ಇದು ಕಾಡಲ್ಲಿ ಸಿಗುವ ಚಳ್ಳೆಕಾಯಿ. ಈ ಚಳ್ಳೆಕಾಯನ್ನು ಒಡೆದು ಇದರೊಳಗಿನ ಬೀಜವನ್ನು ತೆಗಿಬೇಕು. ನೋಡಿರಿ, ನಾ ಹೆಂಗೆ ತೆಗಿಯತ್ತಿದ್ದೀನಲ್ಲ ಹಂಗೆ. ಭಾಳ ದೊಡ್ಡ ಕಾಯಿ ಇತ್ತಂದ್ರೆ ಅದನ್ನು ನೀವು ಚಾಕುವಿಂದ ಇನ್ನೂ ಎರಡು ಭಾಗವನ್ನು ಮಾಡ್ಕೋಬೋದು. ನಾನು ಒಂದೊಂದಾಗಿ ಎಲ್ಲ ಚಳ್ಳೆಕಾಯನ್ನು ಒಡೆದು ಅದರೊಳಗಿನ ಬೀಜ ಕಡೆಗೆ ಮಾಡಿ ಎಲ್ಲ ಚಳ್ಳೆಕಾಯನ್ನು ತಗೋತಾ ಇದ್ದೀನಿ ನೋಡಿರಿ. ನೋಡಿರಿ, ಈಗೆಲ್ಲ ನಾನು ಒಂದು ತಾಟಲ್ಲಿ ಎಲ್ಲ ತಗೋ ತೊಗೊಂಡು ಇಟ್ಕೊಂಡಿದ್ದೀನಿ. ಈಗ ನಾ ಇದನ್ನು ಚಲೋ ತಂಗೆ ಹುರ್ಕೋತಾ ಇದ್ದೀನಿ ನೋಡಿರಿ. ಯಾವುದು ಎಣ್ಣೆ ಏನು ಹಾಕೋಂಗಿಲ್ಲ. ಚಲೋ ತಂಗೆ ಇದ್ರ ಕಲರೆಲ್ಲ ಚೇಂಜ್ ಆಗೋಂಗೆ, ಇದ್ರ ಲೋಳೆ ರಸ ಎಲ್ಲ ಹೋಗೋಂಗೆ ಹುರ್ಕೋಬೇಕು. ನಾನು ನೋಡಿರಿ ಇದರಲ್ಲಿ ಉಗುರು ಬೆಚ್ಚಗೆ ನೀರೊಳಗೆ ಜಿಂಗೆಯನ್ನು ನೆನೆಸಿಟ್ಟುಕೊಂಡಿದ್ದೇನೆ. ಹಾಗೆ ಒಂದು ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಜಿಂಕೆ ಚಲೋ ತಂಗೆ ನೆನಿಬೇಕು. ಈಗ ನೋಡಿರಿ ಕಲರೆಲ್ಲ ಚೇಂಜ್ ಆಗಿ ಲೋಳೆ ಎಲ್ಲ ಹೋದ್ಮೇಲೆ ಬಿಸಿ ನೀರಿಂದ ಅದನ್ನು ಚಳ್ಳೆಕಾಯನ್ನು ತೊಳೆದಿಟ್ಕೋಬೇಕು. ಈಗ ನೋಡಿರಿ ಒಗ್ಗರಣೆ ಹಾಕ್ತೀನಿ, ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಲಿ. ಅದಕ್ಕೊಂದು ಬೆಳ್ಳುಳ್ಳಿ ಕೊಟ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ನಾನು ಬೆ ತೊಳೆದಿಟ್ಕೊಂಥ ಚಳ್ಳೆಕಾಯಿ ಹಾಕ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಎಣ್ಣೆಯಲ್ಲಿ ಅದನ್ನು ಹುರ್ಕೊಂಡು ಅದಕ್ಕೆ ಸ್ವಲ್ಪ ಜಿನ್ ಜಿಂಗೆ ಹಾಕ್ತಾಯಿದ್ದೀನಿ, ತೋಸ್ ತೊಳೆದಿಟ್ಕೊಂಡಿದ್ದಂಥದ್ದು. ಜಿಂಗೆ ಹಾಕಿ ಸ್ವಲ್ಪ ಅದನ್ನು ಸ್ವಲ್ಪ ಹುರ್ಕೊಂಡ್ಮೇಲೆ ಹುಳಿ ಹಾಕ್ತಾಯಿದ್ದೀನಿ. ಆಮೇಲೆ ಖಾರ, ಉಪ್ಪು, ಅರ್ಶಿಣ ಪುಡಿ ಹಾಕಿ ಅದನ್ನು ಒಂದು ಐದು ನಿಮಿಷ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಅದನ್ನು ಒಂದು ಸ್ವಲ್ಪ ನೀರು ಹಾಕಿ ಚಲೋ ಕುದಿಸ್ಕೋಬೇಕು ನೋಡಿರಿ. ಇದೆಲ್ಲ ಹಳೆ ಕಾಲದ ಅಜ್ಜ ಅಜ್ಜಿ ಒಂದು ಸಲ ಆದರೂ ತಿಂದಿರ್ತಾರೆ, ಕೇಳಿ ನೋಡಿರಿ.